ಹನುಮಂತನ ಜನ್ಮವೃತ್ತಾಂತ. ಹನುಮಂತ ಜ್ಞಾನವಂತ. ಹನುಮಂತ ಅಂದರೆ ಜ್ಞಾನವಂತ ಎಂದರ್ಥ. ಆ ಜ್ಞಾನಿಯನ್ನು ಪೂಜಿಸುವ ಮುನ್ನ ಜನ್ಮ ರಹಸ್ಯ ತಿಳಿಯುವುದು ಅಗತ್ಯ. ಆ ಪ್ರಾಣದೇವರ ಅವತಾರದ ಬಗ್ಗೆ ಶ್ರೀನಿವಾಸ ಕಲ್ಯಾಣ ಕಥೆಯಲ್ಲಿ ಉಲ್ಲೇಖಿಸಿದಂತೆ ತಿಳಿಸುವ ಪ್ರಯತ್ನ. ತಿಳಿಯದೇ ಮಾಡಿದ ಸದಾಚಾರ, ತಿಳಿದು ಮಾಡುವ ಅನಾಚಾರ ಎರಡಕ್ಕೂ ವ್ಯತ್ಯಾಸ ಇಲ್ಲ. ಶ್ರೀನಿವಾಸ ಕಲ್ಯಾಣ ಕಥೆ ಕಲಿಯುಗಕ್ಕೆ ಮಾತ್ರವೇ ಸೀಮಿತವಲ್ಲ. ಈ ಕಥೆಯನ್ನು ಜನಕ ಮಹಾರಾಜನು ತನ್ನ ಸೀತೆಯ 6 ವಯಸ್ಸಿನಲ್ಲಿ ವಿವಾಹದ ಬಗ್ಗೆ ದ್ವಂದ್ವ ಬಂದಾಗ ಅದರ ನಿವಾರಣೆಗೆ ಶತಾನಂದರು, ಅಂದರೆ ಗೌತಮ ಋಷಿ ಮತ್ತು ಅಹಲ್ಯಾದೇವಿಯ ಮಗ, ಈ ಕಥೆಯನ್ನು ಸೀತಾ ಮತ್ತು ಉಳಿದ ಮೂವರ ವಿವಾಹ ಫಲಕ್ಕಾಗಿ ಶ್ರವಣ ಮಾಡಿಸುತ್ತಾರೆ. ಇಲ್ಲಿ ತಿರುಮಲೆಗೆ ತ್ರೇತಾಯುಗದಲ್ಲಿ ಅಂಜನಾದ್ರಿ ಎಂದು ಕರೆಯುತ್ತಾರೆ. ಕಾರಣ, ಅಂಜನಾದೇವಿ ಮಗನಾದ ಆಂಜನೇಯನ ಹುಟ್ಟಿಗಾಗಿ ವ್ರತಾಚರಣೆ ಮಾಡಿ ಸಿದ್ಧಿ ಪಡೆದ ಮಹಾಕ್ಷೇತ್ರ. ಕೇಸರಿ ಎಂಬ ದೈವಭಕ್ತ ಅಸುರನು ತ್ರೇತಾಯುಗದಲ್ಲಿ ಪುತ್ರಪ್ರಾಪ್ತಿಗಾಗಿ ರುದ್ರಾಂತರಂಗದ ನರಸಿಂಹದೇವರನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ಭಗವಂತ ಗೋಚರಿಸುತ್ತಾನೆ. ಆಗ ಕೇಸರಿಯು ಪುತ್ರನ ಪ್ರಸಾದವನ್ನು ಬೇಡುತ್ತಾಳೆ. ಆಗ ಭಗವಂತ, ನಿನಗೆ ನಾ ಪುತ್ರನನ್ನು ಪ್ರಸಾದಿಸಲಾರೆ, ಕಾರಣ ನಿನಗೆ ಈ ಜನ್ಮದಲ್ಲಿ ಪುತ್ರ ಸಂತಾನದ ಯೋಗವಿಲ್ಲ. ಆದರೆ ನಿನ್ನ ತಪಸ್ಸನ್ನು ವ್ಯರ್ಥ ಮಾಡುವುದಿಲ್ಲ. ನಿನಗೆ ಶ್ರೇಷ್ಠ ಕನ್ಯಾರತ್ನವನ್ನು ಪ್ರಸಾದಿಸುತ್ತೇನೆ. ಅವಳಲ್ಲಿ ಒಬ್ಬ ಮಹಾಪುರುಷನ ಜನನವಾಗುತ್ತದೆ. ಅವನಿಂದ ನಿನ್ನ ಕುಲವು ಉದ್ಧಾರವಾಗುತ್ತದೆ ಎಂದು ಹರಸಿ ಅದೃಷ್ಟವಾಗುತ್ತಾನೆ. ವರದಂತೆಯೇ ಅವನಿಗೆ ಕೆಲದಿನಗಳಲ್ಲಿಯೇ ಪುಂಜಕಸ್ಥಳಿ ಎಂಬ ಅಪ್ಸರಾಸ್ತ್ರೀ ಮಗಳಾಗಿ ಜನಿಸುತ್ತಾಳೆ. ಕಾಲಾಂತರದಲ್ಲಿ ಮದುವೆಯ ವಯಸ್ಸಾಳಾದಾಗ ಕೇಸರಿಗೆ ಒಂದು ಉಪಾಯ ಹೊಳೆಯುತ್ತದೆ. ತನ್ನ ಹೆಸರಿನ ವರನನ್ನೇ ಹುಡುಕಿ ಮಗಳ ಮದುವೆ ಮಾಡಿದರೆ ಆ ಮಹಾಪುರುಷ ಕೇಸರಿ ಸುತ ಎಂದು ಪ್ರಖ್ಯಾತ ಆಗುತ್ತಾನೆ. ಆದ್ದರಿಂದ ಅವನ ಹೆಸರೂ ಸಹ ಅಜೀವ ಪರ್ಯಂತ ಲೋಕದಲ್ಲಿ ನೆಲೆಸುತ್ತದೆ ಎಂಬ ಉದ್ದೇಶದಿಂದ ಕೇಸರಿ ಎಂಬ ಹೆಸರಿನ ವರನ ಹುಡುಕಾಟ ಶುರುವಾಗುತ್ತದೆ. ಭಗವಂತನ ಇಚ್ಛೆಯ ಅನ್ವಯ ಕಪಿ ಸಾಮ್ರಾಜ್ಯದ ರಾಜನಾದ ಕೇಸರಿ ಎಂಬ ರಾಜನೊಂದಿಗೆ ಅಂಜನಾದೇವಿ ವಿವಾಹವಾಗುತ್ತದೆ. ಪುತ್ರ ಸಂತಾನಕ್ಕಾಗಿ ಅಂಜನಾದೇವಿ ಮತಂಗ ಋಷಿಗಳ ಮೊರೆ ಹೋಗುತ್ತಾಳೆ. ಭಗವಂತನ ಅನುಗ್ರಹ ಉಂಟು. ಆದರೆ ಸಾಕ್ಷಾತ್ ವಾಯುದೇವರ ಅವತಾರ ಆಗಬೇಕಾದರೆ ತ್ರಿಕರಣ ಶುದ್ಧಿ ಕೂಡ ಅಗತ್ಯ. ಆದ್ದರಿಂದ ಮುನಿಗಳು ದ್ವಾದಶಾಬ್ದ ವ್ರತ ಎಂಬ ಒಂದು ವ್ರತವನ್ನು ಪಂಪಾ ಸರೋವರ ಪೂರ್ವ ದಿಗ್ಭಾಗದಲ್ಲಿ 50 ಯೋಜನಗಳಷ್ಟು ದೂರದ ದೂರದಲ್ಲಿ ನರಸಿಂಹಾಶ್ರಮದ ದಕ್ಷಿಣಕ್ಕೆ ನಾರಾಯಣಗಿರಿಯ ಸಮೀಪ ಪುಷ್ಕರಣಿಯ ಉತ್ತರಕ್ಕೆ ಆಕಾಶಗಂಗೆ ಇದೆ, ಅಲ್ಲಿ ಮಾಡುವಂತೆ ತಿಳಿಸುತ್ತಾರೆ. ಈ ವ್ರತದ ಪ್ರಕಾರ ನಿತ್ಯದಲ್ಲಿ 3 ಹೊತ್ತು ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ, ಅಶ್ವತ್ಥ ಮರದ ಪ್ರದಕ್ಷಿಣೆ, ವರಾಹ ದೇವರ ದರ್ಶನ ನಂತರ ತೀರ್ಥ ಸೇವನೆಗೆ ಹೀಗೆ 12 ತಿಂಗಳು ಮಾಡುವುದು. ಆದರೆ ಅವಳು ಆನಂದದಿಂದ ಇದನ್ನು ಇನ್ನೂ ಒಂದು ತಿಂಗಳು ಜಾಸ್ತಿ ಅಂದರೆ 13 ತಿಂಗಳು ಮಾಡಿದಾಗ ನಂತರ ಇವಳ ವ್ರತ ನಿಯಮಕ್ಕೆ ಮೆಚ್ಚಿ ಸಾಕ್ಷಾತ್ ವಾಯುದೇವರು ದಿನಂಪ್ರತಿ ಒಂದು ಫಲವನ್ನು 19 ತಿಂಗಳು 13 ದಿನಗಳ ತನಕ ನೀಡುತ್ತಾ ಬರುತ್ತಾರೆ. ಆದ್ದರಿಂದ ಅವಳಿಗೆ ಗರ್ಭಧಾರಣೆ ಆಗುತ್ತದೆ. ಅವಳಿಗೆ ಗರ್ಭಧಾರಣೆ ಆದದ್ದು ಇಡೀ ಮುನಿಕುಲಕ್ಕೆ ಕನಸಿನ ಮೂಲಕ ಸೂಚನೆ ಸಿಗುತ್ತದೆ. ನಂತರ 10 ತಿಂಗಳ ನಂತರ ಇವಳಿಂದ ಭಗವಂತನ ಅನುಗ್ರಹದಿಂದ ಮುಖ್ಯಪ್ರಾಣದೇವರ ವಾಯುದೇವರ ಸಾಕ್ಷಾತ್ ಅವತಾರವಾಗಿ ಆಂಜನೇಯ ಪುತ್ರನಾಗಿ ಕೇಸರೀಸುತನೆಂದು ಪ್ರಖ್ಯಾತನಾದ. ಆಂಜನೇಯನ ಅವತಾರವಾಗಿದೆ. ರುದ್ರನ ಅಂಶವೂ ಹೌದು. ಕಾರಣ ರುದ್ರನು ಸಹ ವಾಯುದೇವರ ಅವತಾರವೇ. ಮತ್ತೊಂದು ವಿಷಯ, ಮಗುವಾಗಿದ್ದಾಗ ಸೂರ್ಯನನ್ನು ಹಣ್ಣು ಎಂದು ತಿಳುವಳಿಕೆ ನುಂಗಲು ಯತ್ನಿಸಿದ್ದನಲ್ಲ, ರಾವಣಾದಿ ಅಸುರ ಜನಾಂಗಕ್ಕೆ ಭಗವಂತನ ಅವತಾರವಾದ ಸೂಚನೆ ಕೊಡಲು ಮಾಡಿದ ಮಹತ್ಕಾರ್ಯ ಅದು. ರಾಮ ಲಕ್ಷ್ಮಣ ರ ಅವತಾರಕ್ಕೆ ಬಹಳ ವರ್ಷಗಳ ಮೊದಲೇ ಬಹಳಷ್ಟು ರಕ್ಕಸರನ್ನು ಲೋಕಕ್ಕೆ ತಿಳಿಯದೆಯೇ ಸಂಹರಿಸಿದ ಮಹಾಚೇತನವದು. ಹನುಮಂತನ ದಾಸ್ಯ ಭಕ್ತಿ. ಅತಿ ಪ್ರಚಂಡ ಶಕ್ತಿ ಸಂಪನ್ನ ಸದ್ಗುಣಗಳಿಗೆ ಆಶ್ರಯಸ್ಥಾನನಾದ ಸಾಕ್ಷಾತ್ ನಮ್ರತೆಯ ಪ್ರತೀಕನಾದ ಈ ಹನುಮಂತನು ರಾಜರ ರಾಜನಾಗಬಹುದಿತ್ತು. ತುಂಬ ಸುಲಭವಾಗಿ ಅವನು ಸಾಮ್ರಾಟನಾಗಬಹುದಿತ್ತು. ಆದರೂ ಹನುಮಂತನು ವೈಭವಶಾಲಿ ಸಾಮ್ರಾಟನಾಗಲಿಲ್ಲ. ಎಲ್ಲದರ ತ್ಯಾಗ ಮಾಡಿ ಮತ್ತು ಅವನು ಪ್ರಭು ಶ್ರೀರಾಮನ ದಾಸನಾಗಿ ಜೀವನವನ್ನು ಕಳೆದನು. ಅವನು ಶ್ರೀರಾಮನ ದಾಸ್ಯವನ್ನು ಸ್ವೀಕರಿಸಿದನು. ಅದಕ್ಕೆ ಕೇವಲ ಒಂದೇ ಕಾರಣವೆಂದರೆ ಪ್ರಭು ಶ್ರೀರಾಮನ ಮೇಲಿದ್ದ ಸೀಮಾತೀತ ಭಕ್ತಿ. ಪ್ರಭು ಶ್ರೀರಾಮನೇ ಅವನ ಪ್ರಾಣವಾಗಿದ್ದರು. ಜಾಗೃತ ಆಂಜನೇಯರ ಕಾರಣಿಕ ಕ್ಷೇತ್ರಗಳು. ಸನಾತನ ಧರ್ಮದಲ್ಲಿ ಹಿಂದೂಗಳು ತೀರ್ಥಯಾತ್ರೆ ಮಾಡಿ ಪುಣ್ಯ ಸಂಪಾದನೆ ಮಾಡಿಕೊಳ್ಳುವುದು ಪುರಾಣ ಇತಿಹಾಸಗಳಿಂದಲೂ ಬಂದಿದೆ. ಕಾಶಿ, ರಾಮೇಶ್ವರ, ಬದರಿ, ಕೇದಾರ, ತಿರುಪತಿ, ಧರ್ಮಸ್ಥಳ, ಶೃಂಗೇರಿ ಹೀಗೆ ಕ್ಷೇತ್ರಗಳಿಗೆ ಹೋಗಿ ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿ ಬರುವುದು ಸಂಪ್ರದಾಯದಂತೆ ಆಗಿದೆ. ನಮ್ಮ ಹಿಂದೂಗಳಿಗೆ ಜೀವಮಾನದಲ್ಲಿ ಒಮ್ಮೆ ಕಾಶಿಯಾತ್ರೆ ಮಾಡಬೇಕು ಎಂಬ ಹಂಬಲ ಇರುತ್ತದೆ. ಅಂದುಕೊಂಡಂತೆ ಎಲ್ಲರಿಗೂ ಒದಗಿ ಬರುವುದು ಕಷ್ಟ. ಆಸೆ ಹಾಗೆಯೇ ಇರುತ್ತದೆ. ಅಂತಹವರು ಕಾಶಿಯಾತ್ರೆಯ ಪುಣ್ಯ ಪಡೆಯುವ ಅಪೇಕ್ಷಿತರು ಒಂದೇ ದಿನ ಜಾಗೃತ ಆಂಜನೇಯರ ಕಾರಣಿಕ ಕ್ಷೇತ್ರಗಳಿಗೆ ಹೋಗಿ ಬಂದರೆ ಕಾಶಿಯಾತ್ರೆ ಮಾಡಿದಷ್ಟೇ ಪುಣ್ಯ ಸಂಪಾದಿಸಬಹುದು ಎಂಬ ನಂಬಿಕೆ. ಈ ಕ್ಷೇತ್ರಗಳು ಕರ್ನಾಟಕದಲ್ಲಿ ಇರುವುದು ವಿಶೇಷ. ಈ ಆಂಜನೇಯರ ಹೆಸರು ಈಶ್ವರನ ಹೆಸರಿನಂತೆ ಇದೆ. ಕಾಂತೇಶ, ಬ್ರಾಂತೇಶ ಮತ್ತು ಶಾಂತೇಶ ಈ ಮೂರು ಆಂಜನೇಯರ ದೇಹದಲ್ಲಿ ಸಾಲಿಗ್ರಾಮ, ಸೇರಿರುವುದು ವಿಶೇಷವಾಗಿದೆ. ಮೂರು ಆಂಜನೇಯರು ಬೇರೆ ಬೇರೆ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಕದರಮಂಡಲಗಿ ಕಾಂತೇಶ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಕದರಮಂಡಲಗಿ ಎಂಬ ಗ್ರಾಮದಲ್ಲಿ ಕಾಂತೇಶ ನೆಲೆಸಿದ್ದಾನೆ. ಈ ಆಂಜನೇಯನ ಮುಖ ಎಲ್ಲ ದೇವರಂತೆ ಎದುರಿಗೆ ಇದೆ. ಕದರಗಿ ಅರ್ಥ ಕದರ ಕಿರಣ, ಗಿ ಅಂದರೆ ಗಮನ ಕೊಡುವುದು, ಮಂಡಲ ಅಂದರೆ ಸೂರ್ಯಮಂಡಲ. ಕಾಂತೇಶ ಆಂಜನೇಯನಿಗೆ ಮೂರು ಅವತಾರವಿದೆ ಎನ್ನುತ್ತಾರೆ. ಬೆಳಗ್ಗೆ ಹನುಮನ ಬಾಲ್ಯ, ಮಧ್ಯಾಹ್ನ ಯೌವನ ಭೀಮಾವತಾರ, ರಾತ್ರಿಗೆ ಮಧ್ವಾವತಾರ ಪಡೆದಿರುತ್ತಾನೆ. ದ್ವಾಪರಯುಗದಲ್ಲಿ ಪಾಂಡವರ ಮೊಮ್ಮಗ ಜನಮೇಜಯ ರಾಯ ಆಂಜನೇಯನನ್ನು ಸ್ಥಾಪಿಸಿದ್ದಾನೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಈ ಆಂಜನೇಯನ ಕಣ್ಣುಗಳಲ್ಲಿ ಸಾಕ್ಷಾತ್ ಪರಮೇಶ್ವರನಿಂದ ಪಡೆದ ಸೂರ್ಯ ಸಾಲಿಗ್ರಾಮವಿದೆ. ಇದು ಗಂಡಕಿ ನದಿಯಲ್ಲಿ ದೊರಕಿದ್ದು ಸೂರ್ಯ ಸಾಲಿಗ್ರಾಮ ಆದುದರಿಂದ ಇದರ ಪ್ರಭೆ ಕಾಂತಿ ಯುಕ್ತವಾಗಿದ್ದು ಕಣ್ಣುಗಳಿಂದ ಅದು ಹೊರಹೊಮ್ಮುತ್ತದೆ. ಹೀಗಾಗಿ ಆ ಸ್ವಾಮಿಗೆ ಕಾಂತೇಶ ಎಂಬ ಹೆಸರು ಬಂದಿತು. ಈ ದೇವಾಲಯದಲ್ಲಿ ದಾಸ ಸಾಹಿತ್ಯದ ಪ್ರಮುಖ ದಾಸರು ಕನಕದಾಸರು ಕೆಲವು ಕಾಲ ನೆಲೆಸಿದ್ದು ಮೋಹನ ತರಂಗಿಣಿ ಎಂಬ ಕಾವ್ಯವನ್ನು ರಚಿಸಿದ್ದಾರೆ ಎಂಬ ಕಾರಣ ಇದು ಪವಿತ್ರ ಕ್ಷೇತ್ರ ಎನ್ನುವುದಕ್ಕೆ ಮತ್ತಷ್ಟು ಒತ್ತು ನೀಡಿದೆ. ಇಲ್ಲಿ ನಿತ್ಯ ಪೂಜೆ, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಆಚರಣೆಗಳು ನಡೆಯುತ್ತದೆ. ಈ ಆಂಜನೇಯನನ್ನು ನಂಬಿ ಬಂದು ಆರಾಧಿಸಿದ ಭಕ್ತರ ಇಷ್ಟಾರ್ಥಗಳು ನೆರವೇರಿದ ಸಂಗತಿಗಳು ಎಲ್ಲರ ಬಾಯಲ್ಲೂ ಕೇಳಿಬರುತ್ತದೆ. ಸಾತೇನಹಳ್ಳಿ ಶಾಂತೇಶ ಕದರಮಂಡಲಗಿಯಿಂದ 12 ಕಿಲೋಮೀಟರ್ ದೂರದಲ್ಲಿ ಇದೆ. ಹಿರೇಕೆರೂರು ತಾಲೂಕಿನ ಸಾತೇನಹಳ್ಳಿ ಪುಟ್ಟ ಗ್ರಾಮ. ಇಲ್ಲಿ ನೆಲೆಸಿರುವ ಆಂಜನೇಯ ಶಕ್ತಿಶಾಲಿಯಾದ ಸಾಲಿಗ್ರಾಮವನ್ನು ನೆತ್ತಿಯ ಮೇಲೆ ಧರಿಸಿದ್ದಾನೆ. ಈ ಆಂಜನೇಯ ವಿಗ್ರಹವು ಬ್ರಹ್ಮಣ್ಯ ತೀರ್ಥರಿಂದ ಸ್ಥಾಪಿಸಲ್ಪಟ್ಟಿದೆ. ನೆತ್ತಿಯ ಮೇಲೆ ಸಾಲಿಗ್ರಾಮ ಇರುವ ಈ ಆಂಜನೇಯನ ಮುಖಭಾವ ತುಂಬ ಶಾಂತವಾಗಿದೆ. ಆದ್ದರಿಂದ ಈತ ಶಾಂತೇಶ ಎಂಬ ಹೆಸರಿನಿಂದ ಕರೆಸಿಕೊಂಡಿದ್ದಾನೆ ಮತ್ತು ಎಲ್ಲರ ಮನೋಭಿಲಾಷೆ ಬಹಳ ಬೇಗ ಈಡೇರುವುದರಿಂದ ಮಹಾಮಹಿಮಾನ್ವಿತ ಶಾಂತೇಶ ಸ್ವಾಮಿ ಎಂಬುದು ಭಕ್ತರ ನಂಬಿಕೆ. ಇಲ್ಲಿನ ವಿಶೇಷ ಅಂದರೆ ಆಶ್ವೀಜ ಮಾಸದ ನವರಾತ್ರಿ ಉತ್ಸವ ಅದ್ಧೂರಿಯಾಗಿ ಮಾಡುತ್ತಾರೆ. ಇಲ್ಲಿಗೆ ಬಂದ ಸಂತಾನ ಅಪೇಕ್ಷಿತ ದಂಪತಿಗಳ ಬಯಕೆ ಈಡೇರಿದೆ. ಶ್ರವಣ ನಕ್ಷತ್ರದ ವಿಜಯದಶಮಿ ದಿನ ಗಿಡಮೂಲಿಕೆಗಳಿಂದ ವೈದ್ಯ ಪದ್ಧತಿಯಲ್ಲಿ ತಯಾರಿಸಿದ ಔಷಧಿಯನ್ನು ಬಾಳೆಹಣ್ಣಿನ ಜೊತೆ ಪ್ರಸಾದ ರೂಪದಲ್ಲಿ ದಂಪತಿಗಳಿಗೆ ಕೊಡುತ್ತಾರೆ. ಮಕ್ಕಳ ಹಂಬಲದಿಂದ ಬಂದ ದಂಪತಿಗಳು ಆಂಜನೇಯನ ಸೇವೆ ಮಾಡಿ ಇಲ್ಲಿ ಕೊಡುವ ಪ್ರಸಾದ ಸೇವನೆ ಮಾಡಿದ ಎಷ್ಟೋ ತಾಯಂದಿರು ಮಕ್ಕಳನ್ನು ಪಡೆದು ತೃಪ್ತಿಯ ನಗೆ ಬೀರಿದ್ದಾರೆ. ಹಾಗೆ ಪಂಚಮಶನಿ ಸಾಡೆ ಸಾತಿಯಂತಹ ಶನಿಕಾಟ ಗ್ರಹದೋಷಗಳಿಗೆ ಪರಿಹಾರ ಪಡೆದಿದ್ದಾರೆ. ಇಲ್ಲಿ ಹರಕೆ ಹೊತ್ತವರು ತೆಂಗಿನಕಾಯಿಯನ್ನು ಅರ್ಪಿಸುತ್ತಾರೆ. ಈ ದೇವಸ್ಥಾನದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೂ ದರ್ಶನ ಮಾಡುವ ಸೌಲಭ್ಯವಿದೆ. ಬ್ರಾಂತೇಶ ಈ ದೇವಸ್ಥಾನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿ ಇದೆ. ಸ್ಥಳ ಪುರಾಣದ ಪ್ರಕಾರ ಹಿಂದೆ ಇದ್ದ ದೇವಸ್ಥಾನವನ್ನು ಕಿಡಿಗೇಡಿಗಳು ಕೆಡವಿ ಆಂಜನೇಯನನ್ನು ಸಮೀಪದ ಕೆರೆಯಲ್ಲಿ ಹಾಕಿದ್ದರಂತೆ.
ಊರಿನ ಪಾಳೆಗಾರನ ಕನಸಿನಲ್ಲಿ ಸ್ವಾಮಿ ಬಂದು ನನ್ನನ್ನು ಕೆರೆಯಿಂದ ಹೊರತೆಗೆದು ಗುರು ವ್ಯಾಸರಾಯರ ಮೂಲಕ ಪ್ರತಿಷ್ಠಾಪಿಸು ಎಂದು ಹೇಳಿದಂತಾಯಿತು. ಅದೇ ಪ್ರಕಾರ ದೇವಸ್ಥಾನದ ಹತ್ತಿರ ದೊಡ್ಡ ಕೆರೆಯಲ್ಲಿ ಕಲ್ಲಿನ ದೋಣಿಯಲ್ಲಿ ವಿರಾಜಮಾನನಾಗಿದ್ದ ಆಂಜನೇಯನನ್ನು ದೋಣಿ ಸಮೇತ ತಂದರು. ಆಗ ತಂದ ಕಲ್ಲಿನ ದೋಣಿಯನ್ನು ದೇವಸ್ಥಾನದ ಹೊರಪ್ರಕಾರದಲ್ಲಿ ಇಟ್ಟಿದ್ದಾರೆ. ಕೆರೆಯಿಂದ ತೆಗೆದು ತರುವಾಗ ಆಂಜನೇಯನ ಮೂಗಿನ ಬಳಿ ಸ್ವಲ್ಪ ಭಿನ್ನವಾಯಿತು. ಭಿನ್ನ ವಿಗ್ರಹವನ್ನು ಪ್ರತಿಷ್ಠಾಪಿಸುವುದಿಲ್ಲವೆಂದು ಹೇಳಿದಾಗ ಗುರುಗಳ ಸ್ವಪ್ನದಲ್ಲಿ ಆಂಜನೇಯನೇ ಬಂದು ಕೃಷ್ಣಾ ನದಿಯಲ್ಲಿ ಮುಳುಗು ಹಾಕಿದರೆ ಸಾಲಿಗ್ರಾಮ ಸಿಗುತ್ತದೆ, ಅದನ್ನು ಮೂಗಿನ ಭಾಗಕ್ಕೆ ಸೇರಿಸಿ ಪ್ರತಿಷ್ಠಾಪಿಸು ಎಂದರಂತೆ. ಸ್ವಪ್ನದಂತೆ ಕೃಷ್ಣಾ ನದಿಯಿಂದ ತಂದ ಸಾಲಿಗ್ರಾಮವನ್ನು ಹನುಮನ ಮೂಗಿಗೆ ಜೋಡಿಸಿ ಪ್ರತಿಷ್ಠಾಪಿಸಿದರು ಎಂಬುದು ದಂತಕತೆ. ಇಲ್ಲಿನ ಆಂಜನೇಯನಿಗೆ ಹುಚ್ಚರಾಯಸ್ವಾಮಿ ಎಂದು ಕರೆಯುತ್ತಾರೆ. ಈ ಹೆಸರು ಬರಲು ಕಾರಣ ಪ್ರತಿಷ್ಠಾಪನೆ ಮಾಡಿದ ಜಾಗ ವೀರಶೈವ ಜಂಗಮ ಹುಚ್ಚಪ್ಪ ಎಂಬುವರಿಗೆ ಸೇರಿದ್ದು. ಅವರಲ್ಲಿ ಜಾಗ ಕೇಳಿದಾಗ ಆಂಜನೇಯನಿಗೆ ನನ್ನ ಹೆಸರು ಇಟ್ಟರೆ ಕೊಡುತ್ತೇನೆ ಎಂಬ ಅಭಿಮತದಂತೆ ಆಂಜನೇಯಗೆ ಹುಚ್ಚರಾಯಸ್ವಾಮಿ ಎಂದು ಹೆಸರಿಟ್ಟರು. ದೇವಸ್ಥಾನದ ಪ್ರಾಕಾರದೊಳಗೆ ಮುಖ್ಯ ದೇವರಾದ ಹುಚ್ಚರಾಯಸ್ವಾಮಿ ಹಾಗೂ ಗಣಪತಿ, ಶ್ರೀ ಸೀತಾರಾಮಚಂದ್ರ, ಆಂಜನೇಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದು, ನಿತ್ಯ ಪೂಜೆ ಅರ್ಚನೆ, ವಿಶೇಷ ದಿನಗಳಲ್ಲಿ ಹೋಮ ಹವನ, ಭಜನೆ, ಅನ್ನಸಂತರ್ಪಣೆ ಹಾಗೂ ಹರಿಕತೆ ಪ್ರವಚನ ನಡೆಸಲಾಗುತ್ತದೆ. ವರ್ಷಕ್ಕೊಮ್ಮೆ ಅದ್ಧೂರಿಯಾಗಿ ಜಾತ್ರೆ ನಡೆಯುತ್ತದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಸೇರುತ್ತಾರೆ. ಈ ರೀತಿ ಶಿಕಾರಿಪುರ ಹುಚ್ಚರಾಯಸ್ವಾಮಿ ದೇವಸ್ಥಾನ ಪ್ರಸಿದ್ಧಿ ಪಡೆದಿದೆ. ಕದರಮಂಡಲಗಿ ಕಾಂತೇಶ, ಸಾತೇನಹಳ್ಳಿ ಶಾಂತೇಶ ಮತ್ತು ಶಿಕಾರಿಪುರದ ಬ್ರಾಂತೇಶ ಈ ಮೂರು ಪುಣ್ಯಕ್ಷೇತ್ರಗಳ ಆಂಜನೇಯರ ದರ್ಶನ, ಅದರಲ್ಲೂ ವಿಶೇಷ ಮಾಸ ಅಧಿಕ ಮಾಸದಲ್ಲಿ ಒಂದೇ ದಿನ ದರ್ಶನ ಮಾಡಿದರೆ ದುಪ್ಪಟ್ಟು ಪುಣ್ಯ ದೊರೆಯುತ್ತದೆ ಎಂಬುದು ಭಕ್ತಜನರ ಅಭಿಪ್ರಾಯವಾಗಿದೆ. ತ್ವಮಸ್ಮಿನ್ ಕಾರ್ಯನಿಯೋಗೆ ಪ್ರಮಾಣಂ ಹರಿಸತ್ತಂ ಹನುಮಾನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋ ಭವ. ಅಸಾಧ್ಯ ಸಾಧಕ ಸ್ವಾಮೀನ್ ಅಸಾಧ್ಯಂ ತವ ಕಿಂ ವಾದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯೋ ಪ್ರಭೋ. ನಿತ್ಯ ಈ ಸ್ತೋತ್ರವನ್ನು ಪಠಿಸಿದರೆ ಬೆಟ್ಟದಂತೆ ಬಂದ ಕಷ್ಟ ಮಂಜಿನಂತೆ ಕರಗಿ ಹೋಗುತ್ತದೆ. ಶನಿವಾರ ತುಪ್ಪದ ದೀಪ ಹಚ್ಚಿ ಅಕ್ಷತೆ ಕಾಳು ಕೈಯಲ್ಲಿ ಹಿಡಿದು ದೀಪ ನೋಡುತ್ತಾ ಅಸಾಧ್ಯ ಸಾಧಕಂ ಸ್ವಾಮೀನ್ ಮೇಲಿರುವ 4 ಸಾಲು ಸ್ತೋತ್ರ 3 ಸಲ ಪಠಿಸಿ ಮನದ ಇಷ್ಟಾರ್ಥ ಬೇಡಿಕೊಂಡು ಪ್ರಾರ್ಥಿಸಿ ಅಕ್ಷತೆಯನ್ನು ದೇವರ ಮುಂದೆ ಹಾಕಿ ಕೈ ಮುಗಿದರೆ ಕೇಳಿಕೊಂಡ ಅಪೇಕ್ಷೆ ನೆರವೇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.